ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ ನಾನು ಇವತ್ತಿನ ದಿನ ತೋರಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಸಸ್ಯ ನೋಡಿ. ನೋಡಿ, ಇದು ಬಗಡಿ ಗಿಡ, ಬಗಡಿ ಮುಳ್ಳು ಅಂತ. ಹೂವು ಎಲ್ಲ ಬಿಟ್ಟಿದೆ. ಇದನ್ನು ಆಡುಭಾಷೆಯಲ್ಲಿ ಬಾಡ್ಬಕ್ಕ ಅಂತಾರೆ. ಸೊ ಇದು ಒಮ್ಮೆ ಏನಾದರೂ ಮನುಷ್ಯನ ಬಾಡಿಗೆ ತಗಲಾಕೊಂಡ್ರೆ ಅದು ಬಾಡು ಏನು ಮಾಂಸ ಖಂಡನ ಕಿತ್ತು ಬರೋ ಹಂಗೆ ಕೀಳುತ್ತೆ ಅಂತ ಒಂದು ಇದು ಪ್ರತೀತಿ ಇದೆ. ನೋಡಿ ಎಷ್ಟು ಮುಳ್ಳಿದಾವೆ ಅಂದರೆ ಇದು ಪೂರ್ತಿ ಬರೀ ಮುಳ್ಳೆ. ಯಥೇಚ್ಛವಾಗಿ ಕಾಡುಗಳಲ್ಲಿ ಕಂಡುಬರ್ತದೆ. ಇದು ಒಮ್ಮೆ ತಗಲಾಕೊಂಡ್ರೆ ಬಿಡಿಸ್ಕೊಳ್ಳೋದು ತುಂಬಾ ಕಷ್ಟ, ಅಷ್ಟು ಪವರ್ಫುಲ್ ಇದು. ಇದರಲ್ಲಿ ಔಷಧಿ ಗುಣ ಅಂತ ಏನಿಲ್ಲ. ಸೊ ಇದು ಅದರ ಒಂದು ರಕ್ಷಣೆಗೋ ಇಲ್ಲ ಕಾಡಿನ ರಕ್ಷಣೆಗೋ ಗೊತ್ತಿಲ್ಲ. ನೋಡಿ, ಪ್ರತಿಯೊಂದು ಕೌಲಲ್ಲೂ ಮುಳ್ಳು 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 ಮುಳ್ಳು. ನೋಡೋರಲ್ಲ ಸ್ನೇಹಿತರೆ, ಈ ಒಂದು ಹೂವಿನದ್ದು ರಸವನ್ನು ಹೀರೋದಕ್ಕೆ ನಮ್ಮ ಜೇನು ಹುಳುಗಳು ಸಹ ಬಂದಿದ್ದಾವೆ. ನೋಡಿ, ದುಂಬಿ ಅಂತಾರಲ್ಲ, ಸೊ ಇದೇ ದುಂಬಿ ಆ ಹೂವಿನ ರಸನ ಹೀರ್ತಾ ಇದೆ ನೋಡಿ. ಹೂವಿನ ಮೇಲೆ ಕೂತ್ಕೊಂಡು ಕೂತ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ನಿಮಗೆ ಈ ಒಂದು ಬಗಡಿ ಗಿಡ, ಬಗಡಿ ಮುಳ್ಳಿನ ಬಗ್ಗೆ ಒಂದು ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ದಯವಿಟ್ಟು ಇದರ ಒಂದು ಏನೇ ತಿದ್ಕೊಳ್ಳೋಂಥ ವಿಷಯ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.